ಅಂಗಳ ಮಾಯಕಾತದ ಈ ದುವಿನ ಬೇರಡು.
ಖಾಲಿ ಪೂರೆ ತೋಜುನೆ.
ಹಾಯ್, ನಮಸ್ತೆ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಅವು ಗಾಡಿ ಬೋದು ಬೋದು. ಏ ಬಲ್ಪೊಡ್ಚಿಯಾ ಒಬ್ಬ ಒಂಜಿ ಒಂಜಿ ಕಾಂಪಿಟೇಷನ್ ಉಂಟು ಬಲ್ತ್ ನನ್ನ ಬೂರುಂಡಂದು ರಡ್ಡ್ ಜನಕ್ಲ. ನಾನು ಇನಿ ಬಯ್ಯರ್ ದಿಂಚಿದ ವೀಡಿಯೋ ಈಗ ಸ್ಟಾರ್ಟ್ ಮಲ್ದೆ. ನಾನು ಈ ವಿಡಿಯೋ ಒಡೆಬೋದು ಎತ್ತು ನನ್ಗೆ ಗೊತ್ತುಜ್ಜಿ. ನಾ ಬನಗೆಲ್ಲ ಚೌತಿದಲ್ಲ ನೆಟ್ಟಿ ಕಂಟಿನ್ಯೂ ಬರ್ಪುಂಡು. ಅಂಚ ಒಡೆಬೋದು ಎತ್ತುಂಡು ಈ ವಿಡಿಯೋ ಇಂಚ ಕಲರ್ಫುಲ್ ಆದುಪ್ಪುಂಡು ಗೊತ್ತುಜ್ಜಿ. ಅಂಚ ಅಂತೆ ಎಲ್ಲೇ ವೀಡಿಯೋ ಪೂರ ಪಾಡ್ರೆ ಆಪುಜಿ ಅಂತ ಒಂದು ಲಾಂಗ್ ಉಪ್ಪು ವೀಡಿಯೋ ಒಂದು ಎನ್ನುದೆ ನನಗೆ ಗೊತ್ತುಜ್ಜಿ ದಾದಂದು.
ಫ್ರೆಂಡ್ಸ್ ಉಂಟಲ್ಲ.
ಹಾಂ, ಫ್ರೆಂಡ್ಸ್ ಮುಲ್ತುಲೆ. ಹ್ಞೂ, ಪೂ ನಿಗಲೆಗ್ ನಿಗಲೆ ಪೂ. ಬಡ್ಡು ಬಡ್ಡು ಆನ್ ಬೆಡ್ ಪಾಡೊಡ್ಚಿ, ಬೆಡ್ ಪಾಡೊಡ್ಚಿ. ಇಲ್ಲಿ ಇಡ್ಚಿ ಬಿಡ್ಚಿ ಬಾಯಿ ಪಾಡೊಡ್ಚಿ. ಅತ್ತ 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 ಲಕ್. ಅಯ್ಯಯ್ಯಯ್ಯ, ಒಡೆ ಪೋಯ ಕಿಜಿಂದಡಿ. ಚೌತಿ ಪಂಡ ಚೌತಿದ ಅಟನೆ ಅವರಂಡು. ಅಟನೆ ಪನ್ನಗ ಚೌತಿಗ್ ಗಣಪತಿ ದೇವರೆಗ್ ಒಂಜಿ ಯಾನ್ ಬಚ್ಚಿರೆದ ಮಾಲೆ ಅನ್ಪರುಂಡು. ಬಚ್ಚಿರೆದ ಮಾಲೆಗ್ ಬಚ್ಚಿರೆ ಮಾತ ಕೊಯ್ದು ಇನಿಯ ದಿವರುಂಡು. ಅಂಚನೆ ಅಟಿಲ್ ಮಲ್ಪುನೈಕ್ ತಾರೆ ತೆಪ್ಪಲಕ್ಕ ದಿವರುಂಡು. ಅಂಚನೆ ಗುಂಡು ಮಲ್ಲಿಗೆ ಮಾತ ಕೊಯ್ದು ಮಾಲೆ ಮಲ್ಪರುಂಡು. ಗುಂಡು ಮಲ್ಲಿಗೆದ ಮಾಲೆ ಇನಿಯ ಮಲ್ಪೊಡು ಪಂದ್ ದಾಯೆ ಪನ್ನಗ ಎಲ್ಲೆ ಸ್ಟ್ಯಾಂಡ್ ದೇವೆರ ಸ್ಟ್ಯಾಂಡ್ ಪೂರ ಪಾಡ್ರೆ ಆಪುಂಡು. ಇನಿ ಕುರಲ್ ಕಟಿಯೆರಡಲ ಇನಿ ಕುರಲ್ದ ವನಸ್ ಇನಿ ದೀತಜ. ದಾಯೆ ಪನ್ನಗ ಇನಿ ಮೆರೆಗ್ಲ ಬೇಲೆ ಇತ್ತುಂಡು. ಇನಿ ರಜೆ ಮಲ್ತುದು ಕುಡ ಎಲ್ಲೆ ರಜೆ ಮಲ್ಪರೆ ಬಂಗ ಆಪುಂಡು. ದಾಯೆ ಪನ್ನ ನಮ ರಡ್ಡ್ ರಡ್ಡ್ ದಿನ ರಜೆ ಮಲ್ತುಂಡ ಅರ್ನ ಬಿಸ್ನೆಸ್ ಮಸ್ತ್ ಎಫೆಕ್ಟ್ ಆಪುಂಡು. ಐಕೋಸ್ಕರವಾದ್ ಆರ್ ಇನಿ ರಜೆ ಮಲ್ದಿಜೆರ್. ಇನಿತ ಕುರಲ್ದ ವನಸ್ನ್ ಎಲ್ಲೆ ದೀಪಿನಿ. ನಮ್ಮ ವರ್ಷಲ ಇಂಚನೆ ಚೌತಿದಾನಿ ಕುರಲ್ದ ವನಸ್ ದೀಪಿನಿ. ಅಂಚ ಐತ ಮಾತ ತಾರೆ ಮಾತ ತೆಪ್ಪಲಕ್ಕದ್ ಮಾತ ಇನಿಯೇ ದೀಂಡ ಎಲ್ಲೆಗ್ ಒಂಚೂರು ಲಾಯ್ಕ್ ಆಪುಂಡು. ಅಂಚನೆ ಇತ್ತೆ ಗುಂಡು ಮಲ್ಲಿಗೆ ಮಾತ ಕೊಯ್ಯರುಂಡು. ಬೈ ಪಂಡ ಮಸ್ತ್ ಪ್ರಿಯ. ದಾಯೆಗ್ ಎಂಕ್ ಗಣಪತಿ ದೇವೆರ್ ಪ್ರಿಯ ಇಂದಲ ನಿಗಲೆ ಪನ್ಪೇನ್. ಎನಡ ಉಪ್ಪುನ ಲಾಕೆಟ್ಲ ಗಣಪತಿ ದೇವೆರ್ನ.
ಸಮ ತೋಜುಜಿ, ಐಕೋಸ್ಕರ ಗಣಪತಿ ದೇವರಂತೆ ಸಾಬೂನು ಪೂರ ಪಾಡ್ದ್ ಮುರ್ಕುದೆರ್. ಅರೆನ್ ನಿರ್ಮಲ ಮಲ್ಪೊಡಿನಿ, ಲಾಕೆಟ್ ದೆಕ್ಕೊಡು ಎಂಕ್. ಯಾನ್ ಏಪಲ ಎನ್ನುನು ಲಾಕೆಟ್ ದೆಕ್ಕೊಡು ಪಂದ್, ಬೊಕ್ಕ ಅಮಸರ ಆಪುಂಡು, ಬೊಕ್ಕ ಆಪುಜಿ, ನೆನಪೇ ಆಪುಜಿ. ಐಕೋಸ್ಕರ ಗಣಪತಿ ದೇವೆರೆನ್ ಲಾಕೆಟ್ ಇನಿ ದೆಕ್ ದೀವೊಡು, ದೆಕ್ಕುದು ಪಾಡುವೆ ಇನಿಯೇ. ಗಣಪತಿ ದೇವೆರ್ ಎಂಕ್ ದಾಯೆಗ್ ಮಸ್ತ್ ಇಷ್ಟ, ಅರ್ನ ಲಾಕೆಟ್ ಯಾನ್ ದಾಯೆ ಪಾಡ್ದೆ, ಗಣಪತಿ ದೇವೆರ್ಗ್ ಎಂಕ್ ದಾಯೆಗ್ ಇಷ್ಟ ಅಂದ್ ಯಾನ್ ನಿಗಲೆ ಸುರು ಪನ್ಪೆನ್. ಗಣಪತಿ ದೇವೆರ್ ದಾಯೆಗ್ ಇಷ್ಟ ಇಂದ್ ಪಂಡ, ಎಂಕ್ ಗಣಪತಿ ದೇವೆರ್ ಇಷ್ಟ ಆಯಿನಿ ಯಾನ್ ಒಂಜಿ ಎಂಕಲ್ನ ಊರುಡು ಗಣಪತಿನ ಒಂಜಿ ದೇವಸ್ಥಾನಗ್ ಬುಡಂದೆ ಅಂಗಾರೆ ಯಾನ್ ಪೋಂದಿತ್ತೆ. ಅವು ಎನ್ನೊಂಜಿ ಕೋರಿಕೆ ಇತ್ತುಂಡು ಗಣಪತಿ ದೇವೆರೆಡ, ಅವೆನ್ ಕೇಂಡ್ರೆಗ್. ಅವು ಆವೊಡು ಪಂದಾಂಡ ಇಂಚ ಮಲ್ಪುಲೆಂದ್ ಎಂಕ್ ಏರಾ ಒಂಜಿ ಜನ ಎಂಕ್ ಪಂದಿತ್ತೆರ್. ಆರ್ಲ ಗಣಪತಿ ದೇವೆರ್ನ ಭಕ್ತೆದಿಯೆ. ಅಂಚ ಯಾನ್ ಅಂಚನೆ ಅಂಗಾರೆ ಅಂಗಾರೆ ಪೋದು ಗಣಪತಿ ದೇವೆರೆಗ್ ದೇವಸ್ಥಾನ ಪೋದು 21 ಸುತ್ತು ಪಾಡೊಂದಿತ್ತೆ. ಗಣಪತಿ ದೇವಸ್ಥಾನ ಓಯಿಂದು ಪನ್ಪ ಉದ್ಯಾವರ ಮಹಾಗಣಪತಿ ದೇವಸ್ಥಾನ, ಬಾರಿ ಕಾರ್ಣಿಕದಲ ಅವ್ಲ. ಅಂಚ ಅಡೆ ಪೋದು ಯಾನ್ ಮಲ್ತೆ. ಒಂಜಿ ತಿಂಗೊಳ್ಡೆ ಎಂಕ್, ಒಂಜಿ ತಿಂಗೊಳು ಪಂಡ ಒಂಜಿ ತಿಂಗೊಳು ನಾಲ್ ಅಂಗಾರೆ ಬರ್ಪುಂಡು ಬುಡ್ಲಿ. ಆ ನಾಲ್ ಅಂಗಾರಡೆ ಎಂಕ್ ಯಾನ್ ಎನ್ನಿನ ಎಂಕ್ ನೆರವೇರ್ದುಂಡು. ಅಂಚ ಐಡ್ ಬೊಕ್ಕ ಎಂಕ್ ಗಣಪತಿ ದೇವೆರ್ ಪಂಡ ಬಾರಿ ಇಷ್ಟ. ನೆರವೇರ್ದಿನ ಪಂಡ ಯಾನೊಂಜಿ ದೇವೆರೆಡ ಕೇಂದಿನಿ, ಯಾನ್ ಕಲ್ದಿನ ವಿದ್ಯೆಗ್ ಎಂಕ್ ಒಂಜಿ ಎಡ್ಡೆ ಬೇಲೆ ಕೊರ್ಲೆ ಪಂದ್ ಕೇಂದಿನಿ ಯಾನ್. ಮಸ್ತ್ ಜನ ಮಸ್ತ್ ಹೀಯಾಳಿಸವೊಂದಿತ್ತೆರ್, ಇನ್ನ ಮಗಲೆನ್ ಕಲ್ಪದ ಅಲ್ಲೇ ಬೇಲೆ ಜಿಲ್ಲಡ್ ಕುಲ್ಲದ ಪಂದ್. ಐಕೋಸ್ಕರ ಆ ಪೂರ ನೆಟ್ ಫಸ್ಟ್ರಕ್ಷನ್ ಪಂಡ ಮಸ್ತ್ ಟೆನ್ಷನ್ ಆದಿತ್ತುಂಡು ಎಂಕ್. ಎಂಕ್ ಅಮ್ಮ ಕಲ್ಪಾಯೆರತ, ಕಲ್ತದ್ಲೆ ಅಂತ ಇಲ್ಲಡ್ ಕುಲ್ಲಡಾತನತ ಪಂದ್. ಅವು ಸಾಮಾನ್ಯನೇ ಪ್ರತಿ ಒಂಜೆಗ್ಲ. ಆಂಡ ನಮ ಆತ್ ಮೇಂಟೈನ್ ಆತ್ ಯಾನ್ ಕಲ್ದಿಜಿ, ಕಲ್ಪುನ ಆತ್ ಯಾನ್ ಕಲ್ದೆ, ಆತ್ ಬಂಗೋಡೆ ಯಾನ್ ಕಲ್ಪದೆರ್. ಐಕೋಸ್ಕರ ಆ ವಿದ್ಯೆನ್ ಕಲ್ಪರೆಗ್ ನಮ ಏತ್ ಬಂಗ ಬರ್ಪ, ನಮ ಒಂಜಿ ಹೋಪ್ ದೀವೊಂದುಪ್ಪುವ, ನಮ ಬೇಲೆ ಪೋಡು, ನಮಕ್ ಬೇಲೆ ತಿಕ್ಕೊಡು ಪಂದ್. ಅಂಚ ಮಾತ ಪೊಣ್ಣುಲೆಗ್ ಆಣುಲೆಗ್ ನೆತ್ತ ಅನುಭವ ಆದಿಪ್ಪು, ಕಲ್ದಿನಗಲೆಗ್ ಕಲ್ಪಂದಿನಗಲೆ ಮಾತೆರೆಗ್ಲ. ಅಂಚ ಕಲ್ಪದಿನಗಲೆಗ್ ಅಂದಾಲ ಅನ್ಪುಜಿ, ಕಲ್ದಿನಗಲ್ ಇಲ್ಲಡ್ ಕುಲ್ಂಡ ಬಾರಿ ಕೊಂಕು ಪಾತೆರುವೆರ್ ಈ ಜನಕುಲು. ಐಕೋಸ್ಕರವಾದ್ ಯಾನ್ ಅಂಚ ಒಂಜಿ ದೇವೆರ್ನ ಅಂದ್ ಮಲ್ತೆ, ಗಣಪತಿ ದೇವೆರ್ನ. ಅಂಚ ಎಂಕ್ ಒಂಜಿ ತಿಂಗೊಳು ಎಂಕ್ ಬೇಲೆ ತಿಕ್ಕುದಿತ್ತುಂಡು. ಬೇಲೆ ತಿಕ್ಕುದು ಯಾನ್ ಎನ್ನಿಯೆ ಎಂಕ್ ತಿಕ್ಕಿನ ಬೇಲೆ ಎಂಕ್ ವಾವ್ ಬೇಲೆ ತಿಕ್ಕುಂಡು ಆ ಬೇಲೆಡ್ ಎಂಕ್ ಸುರೂತ ಸಂಬಳಡ್ ಯಾನ್ ಗಣಪತಿ ದೇವೆರ್ನ ಲಾಕೆಟ್ ಗೆತೊನ್ಪೆ ಪಂದ್ ಯಾನ್ ಎನ್ನುದಿತ್ತೆ, ಪಂದಿತ್ತೆ ಯಾನ್ ದೇವೆರೆಡ ಗಣಪತಿ ದೇವೆರ್ನ ವೃತ ಮಲ್ತುಪ್ಪನಗ. ಅಂಚ ಯಾನ್ ಬೊಕ್ಕ ಅಂಚನೆ ಎನ್ನುದು ಅಂಚನೆ ತಿಕ್ಕುಂಡು ಎಂಕ್. ಐಕೋಸ್ಕರ ಗಣಪತಿ ದೇವೆರ್ ಒಂಜಿ ಏತ್ ಒಂಜಿ ಬೇಗ ಒಲಿವೇರು ಪಂಡ ಗಣಪತಿ ದೇವೆರ್ ಬೇಗ ಒಲಿಯುನ್ಗೆ ಭಕ್ತಿಗ್. ಅಂಚನೆ ಗಣಪತಿ ದೇವೆರ್ ನಮ ಮಲ್ತಿನ ಭಕ್ತಿ ಸರಿಯಾಯಿಜಿಡ ನಮಕ್ ದೇವೆರ್ ಆತೆ ಬಂಗಲ ಕೊರ್ಪೆರ್, ಕಷ್ಟಲ ಕೊರ್ದು ತೂಪೆರ್, ನಮನ್ ಕಷ್ಟಡ್ ಪಾರ ಮಲ್ಪುವೆರ್. ನಿಜವಾದಲ ಎಂಕ್ ಮಸ್ತ್ ಜನ ಇಂಚಲ ಪಂಡೆರ್ ಪನ್ನಗ ಈ ಗಣಪತಿನ ಲಾಕೆಟ್ ಪಾಡ್ರೆ ಬಲ್ಲಿ, ನಿಕ ಕಷ್ಟನೇ ಬರ್ಪುಂಡು ಇಂದ್.
ನಮ್ಮ ಜೀವನಡ್ ಕಷ್ಟ ಪನ್ಪಿನ ಸಹಜ, ಆಂಡ ಕಷ್ಟ ನಿವಾರಣೆ ಮಲ್ಪುನ ಶಕ್ತಿ ಇಪ್ಪುನು ಗಣಪತಿ ದೇವರೇ ಮಾತ್ರ. ಅದಕ್ಕೋಸ್ಕರ ಗಣಪತಿ ದೇವರ ಲಾಕೆಟ್ ಯಾನ್ ಪಾಡ್ದಿನಿ. ಅಂಚ ಗಣಪತಿ ದೇವರ ಎಂಕ್ ಮಸ್ತ್ ಪ್ರಿಯ, ಎಂಕ್ ಮಸ್ತ್ ಕೈತಲ್ ಎಂಕ್. ಅಂಚ ವರ್ಷಲ ಯಾನ್ ಕಡೈನ್ಲ ಬತ್ತಿನಲೆಗ್ ಮೂಲು ಗಣಪತಿ ದೇವೆರ್ನ ಒಂಜಿ ಚೌತಿದ ದಿನ ಎಂಕ್ ಮಾತ್ರ ಮಿಸ್ಸೇ ಆತುಜಿ, ಮಿಸ್ ಆತುಜಿ, ಮಿಸ್ ಆವಂದಿಲ್ಲ ಕಾರ್ ಏನನ್ನ ಕಾದಿರಿಂದೆ ಪನೊಲಿ. ಅಂಚ ವರ್ಷಲ ಚೌತಿ ಪರ್ಬ ಎಂತ ಎಂಕ್ ತಿಕ್ಕುದುಂಡು. ಅವು ಯಾನ್ ಆ ವಿಷಯಡ್ ಯಾನ್ ಮಸ್ತ್ ಪುಣ್ಯವಂತೆದಿ. ದಾಯೆ ಪನ್ನಗ ಎಂಕ್ ಈತ್ ಒಂಜಿ ಬೇಜಾರಾಪುಂಡು ಪನ್ನಗ ಎಂಕ್ ಚೌತಿ ದಿನ ಎಂಕ್ ತಿಕ್ಕೊಡೆ ತಿಕ್ಕೊಡೆ ಪಂದ್ ನನ ನೆಕ್ಸ್ಟ್ ವರ್ಷಡ್ ಯಾನ್ ಈ ಸಲ ಎನ್ನದುಪ್ಪೆ ಅಂಚೆ ಅಂಚಿತ್ತಿನಾಲ್ ಒಂತೆ ಜಾಸ್ತಿ ಆಂಡ್ ಪಾತೆರ್ನ. ಸಾನಿಧ್ಯ ಸ್ಕೂಲ್ ಬತ್ತಲ್ ಚಾ ತಿಂಡಿ, ಚಾ ತಿಂಡಿ ಆತ ಪೇರ್ ಅಗಲೆ ನನ ಕೊರೊಡು ಬಿಸ್ಕೆಟ್ ತಿನ್ನೊಂದುಲ್ಲೆರ್. ಅಂಚ ಇತ್ತೆ ನನ ರಪ ರಪ ಒಂತೆಂತೆ ಬೇಲೆ ಉಂಡು, ಜಾಸ್ತಿ ಪಾತೆರ್ಂಡ ವೀಡಿಯೋ ಲಾಂಗ್ ಆವಂಡ ಎಂಕಲೆಗ್ ಬಂಗ. ಅಂಚ ಯಾನ್ ಎಲ್ಲೆ ಮುಟ್ಟದ ವೀಡಿಯೋ ಫುಲ್ ಕವರ್ ಆವೊಡು ಈ ಒಂಜಿ vlog ಐಕೋಸ್ಕರ. ಎಂಕ್ ಮೂಲು ಪೂ ಮಾತ ಕೊಯ್ಯರೆಗ್ ಸಾನ್ನಿಧ್ಯ ಬೊಕ ದುವಿಲ ಹೆಲ್ಪ್ ಮಲ್ತೊಂದುಲ್ಲೆರ್. ಸಾನ್ನಿಧ್ಯ ಆಂಡ ಹೆಲ್ಪ್ ಮಲ್ಪುನು ಕರೆಕ್ಟ್ ಆದ್ ಪೂ ಮಾತ ಗೆತ್ತೊಂದುಲ್ಲೆರ್ ಮುಖ್ಯ. ದುವಿ ಅರಲ್ ಎಲ್ಯ ಮುಖ್ಯ ಪೂರೆಲ್ಲ ಗೆತ್ತೊಂದುಲ್ಲೆ. ಆಯೆಗ್ಲ ಒಂತೆ ಹೆಲ್ಪ್ ಮಲ್ಪೊಡಾತುಂಡು ಎನ್ನೊಟ್ಟುಗು. ಅಂಚ ಇತ್ತೆ ಮಾತ ಮುಕ್ಕೆಲೆನ್ ಮಾತ ಗೆತ್ತೊಂದುಲ್ಲ, ಅರಳುನು ಗೆಪ್ಪುಜ, ಮುಕ್ಕೆನ್ ಮಾತ್ರ ಗೆತ್ತುದು ಮೂಲು ಕಟ್ಟರೆಗ್ ಮಲ್ದೆ ಯಾನ್. ಪಾಪ ಸಾನ್ನಿಧ್ಯ ಎಂಕ್ ಪೂ ಕೊಯ್ಯರೆ ಹೆಲ್ಪ್ ಮಲ್ಪರೆ ಬತ್ತೊಲು. ಆಂಡ ಅಲೆಗ್ ಉಂದು ಪಂಚರಂಗಿದ ಮುಟುದು ಪಾಪ ಕಾರ್ ಪೂರ ಜಾಲೆ ಬರೊಂದುಂಡು. ಇತ್ತೆ ಯಾನ್ ಬಾರೆದ ನೂಲು ಕನೈದೆ, ಬಾರೆದ ನೂಲುನು ಒಂಜೊಂಜಿ ಆದ್ ಬುಡ್ಪ ಬುಡ್ಪದ್ ನೂಲು ಗೆತ್ತೊಂದುಲ್ಲೆ. ಕುಲ್ದಿತ್ತೆ ಯಾನ್ ಎನ್ನದಿತ್ತೆ 6 ಗಂಟೆದ ಉಲಾಯಿ ಆವೊಡು ಪಂದ್. ಆಂಡ ಇತ್ತೆ 6 ಗಂಟೆ ಆದ್ 5 ನಿಮಿಷ ಆಂಡ್. ತುಲೆ ಪೂ ತುಲೆ. ಇದು ಉಂಡು. ಅಂಚ ಇತ್ತೆ ನನ್ನ ಬಚ್ಚಿರೆ ಕೊಯ್ಪಿನ ಪ್ರೋಗ್ರಾಮ್ ಎಲ್ಲ ನನ್ನ ಕತ್ತಲೆ ಕೋಪ. ಈಗ ದೀಪ ಎಂತ ಅರ್ಲದುಂಡು, ಪೂಜೆ ಮನ್ಪರುಂಡು ಬಯ್ಯದ ಶುಕ್ರವಾರದ. ಅಂಚ.
ಯಾನ್ ಬಯ್ಯಗ್ ಅಟಿಲ್ ಚಪಾತಿಲ ಬೊಕ್ಕ ಪೀರೆದ ಬಾಜಿ ಮಲ್ಪೊಡು ಪಂದೆನ್ನಿಯೆ. ಆಂಡ ಬಾಲೆ ಮೂಲು ಸಾನಿಧ್ಯ ಬೊಡ್ಚಮ್ಮಂದ್ ಐಕೋಸ್ಕರ ಬೊಲಂತರ್ದ ಉಪ್ಪು ಬೊಕ್ಕ ಪೀರೆದ ಸಾರು ಮಲ್ತಿನಿ ಪದೆಂಗಿ ಬೇಳೆ ಪಾಡ್ದು. ಅಂಚನೆ ಮೆರೆಗ್ ಒಂತೆ ದೊಂಡೆ ಕಟ್ಟುದನ ಐಕೋಸ್ಕರ ಕಷಾಯ ಮಲ್ತಿನಿ.
ತುಲೆ ದುವಿ ಮಲ್ದಿನ ಅವಸ್ಥೆ ತುಲೆ. ರಡ್ಡ್ ಕಂದಿತ್ತೆರ್ ಪತ್ಪೆದ ದಂಟ್. ಈ ಪತ್ಪೆದ ದಂಟೆ ಎಲ್ಲೆ ಬೋಡು ಒಂದು ಕೊರಲ್ ಕಟ್ನೇಕ್ ಅಟಿಲ್ಗ್ ತೇವು ಪತ್ಪೆದ ಕೈಪಿಂದು. ಅಂಚ ತುಲೆ ಮರಗಟ್ಟ ಪೋತಿನ ರಡ್ಡ್ ಪತ್ಪೆದ ದಂಟ್ ಕನೈದಿತ್ತೆರ್. ಕಲಿ ಇಂಚನಿತ್ತಿನ ಅವಸ್ಥೆ. ಕುಡೊಂಜಿ ಇಟ್ಟು ಕೊಟ್ಟಿಟ್ಟು ಒಂಜಿ ಮೂಜಿ ತಪ್ಪಿತ್ತನ ತಾನೆ. ಅಂಚ ರಡ್ಡ್ ದಂಟೆಗ್ 50 ರೂಪಾಯಿ ಕೊಡ್ತೇರು ಪಂಡ ನಿಗುಲು ನಂಬಯ್ಯರು. ಎಂಕೆ ಶಾಕ್ ಆತನ್ ಕೇಂದ್ ರಡ್ಡ್ ದಂಟೆಗ್ 50 ರೂಪಾಯಿ ಕೊಡ್ತೆ ಅಂತ ಪಂತೇರು. ಐಟ್ 25 ರೂಪಾಯಿದ ಒಂಜಿ ದಂಟು ಮಂಗಳ ಮಾಯಕ ಆತನ ಈ ದುವಿನ ಬೇರಡು. ಈ ದುವಿ ಅಂಚಿಂಚಿ ಚನಿಲ್ ದಲ್ಕ ಚನಿಲ್ ದಲ್ಕ ಅಂಚಿಂಚಿ ಚನಿಲ್ ದಲ್ಕ ಅಂಚಿಂಚಿ ಪಾರ್ ಪಾರ್ದು ಒಂಜಿ ದಂಟನ ಮಾಯಕ ಮಲ್ತ ಪಾರ್ದೆ. ಅಂಚಿತ್ತೆ ಕುಡೊಂಜಿ ದಂಟು ಒಂಜೇ ದಂಟು ಇತ್ತೆ ಎಲ್ಲ ಸಾರು ಮಲ್ಪುನ ಪರಿಸ್ಥಿತಿ. ಒಂದು ದುವಿನ ಅವಸ್ಥೆ. ಅಂಚಿತ್ತೆ ಎಲ್ಲ ಒಂಜೇ ಒಂಜಿ ಪತ್ಪೆದ ದಂಟೆಡ್ ಪೊಯ್ಸಲದ ದಂಟೆ ಎಂಚೆತ್ತನ್ ಪಂಡ ದಪ್ಪ ಇತ್ತು, ನೆಡ್ಡೆ ಮಾಸ ಇತ್ತನ್ ದಂಟೆಡ್. ಮರಣಿ ಸ್ಪೋರ್ಟ್ಸ್ ಕಲ್ಕದಿನ ಅಂತೆ ವಾಯ್ಸ್ ಮಾತ ಒಂದಾತಂಡು. ಅಂಚ ಅರೆಗ್ ಒಂಚೂರು ಎಡ್ಡೆ ಮುಂಚಿಲ ಬೊಕ ನೀರುಳ್ಳಿಲ ಕಡೆದು ಕಷಾಯಗ್ ಪಾಡ್ದೆ. ದಾಯೆ ಪಂಡ ಅಂಚ ಮಲ್ತಿನ ಲಾಯ್ಕ್ ಅದೊಂದು ಬುಡ್ಪುಂಡು, ಅದಕ್ಕೋಸ್ಕರ ಅಂಚ ಮಲ್ತಿನಿ ನಾನು.
ಹಾಯ್ ಮಾತೆರೆಗ್ಲ ಪುಲ್ಯ ಕಾಂಡದ ಸೊಲ್ಮೆಲು. ಯಾನ್ ಕಾಂಡೆಡ್ದಿಂಚಿ ವಿಡಿಯೋ ಕಂಟಿನ್ಯೂ ಮಲ್ತೆ. ಒಂದು ಶನಿವಾರ ಕಾಂಡೆ ಚೌತಿದ ದಿನತ ವಿಡಿಯೋ. ಅಂಚನೆ ವಿಡಿಯೋ ಕಂಟಿನ್ಯೂ ಮಲ್ಪುವೆನ್. ಅಂಚ ಮೇರಿತೆ ಕಾಂಡೆ ಲಕ್ಕದು ಕರ್ಮ ಪಿರಸರಿಗೆ.
Good morning. ಕಾಂಡೆಡ್ದಿಂಚಿದ ವಿಡಿಯೋ ಶುರು ಮಲ್ದೆ. ಕಾಂಡೆ ಪಂಡೆ ನನ್ನ ಜಾಸ್ತಿ ದಾಲಿ ವಿಡಿಯೋ ಮಲ್ತೊಂದು ಕುಲ್ಲರೆಲ್ಲ ಆಪುಜಿ ಅಂತೆ ಬೇಲೆ ಮಸ್ತ್ ಉಂಡು. ಅಂಚ ಕಾಂಡೆ ತಿಂಡಿ ಸಜ್ಜಿಗೆ ಮಲ್ತೀನಿ.
ಅಂಚನೆ ತಿಂಡಿ ಯಾನಿನಿ ಸಜ್ಜಿಗೆ ಮಲ್ತೆ. ಸಜ್ಜಿಗೆ ದೊಟ್ಟುಗು ಚಾ ಮಾತ ಆಂಡ್. ನನ ಚಾ ತಿಂಡಿ ಆವೊಡು ಪರೋಡು ನನ. ಅಂಚನೆ ಯಾನ್ ಕಾಂಡೆದ ದೇವೆರ್ನ ಪೂಜೆಲ ಆಂಡ್. ಕಾಂಡೆದಂಜಿ ದೇವೆರ್ನ ಪೂಜೆ ಆಂಡ ನನತ ಬೇಲೆ ಸಾಗುಂಡು. ಅಂಚ ಇನಿ ಚೌತಿಲ, ಅಂಚ ಇನಿ ಬೇಲೆಲ ಮಸ್ತ್ ಉಂಡು. ಮೇರ್ ಪಾಡ್ದಿನಂಚಿನ ಪೂ ಬಿತ್ತು ತೂಲೆ ಇಂಚ ಬೈದನೆಂದು. ಒಂದು 5 ದಿನಟ್ ಪಾಡ್ರೆ ಪೋದು ಇಂಚ ಬತ್ತಿನಿ. 7 ದಿನಟ್ ಪಾಡ್ದು ನನಲ ಒಂತೆ ಲಾಯ್ಕ್ ಬೈದು. ಅಂಚನೆ ಕುರಲ್ದ ವನಸ್ಗ್ ಅಟಿಲ್ ಮಾತ ಮಲ್ತೊಂದುಲ್ಲೆ. ನಿಗಲೆ ಗೊತ್ತಿಪ್ಪು ಯಾನ್ ಮೂಲು ಅರ್ಧ ಅರ್ಧ ವೀಡಿಯೋನು ಪಾಡೊಂದುಲ್ಲೆ. ದಾಯೆ ಪನ್ನಗ ಎಂಕ್ ವೀಡಿಯೋ ಮಲ್ತೊಂದು ಕುಲ್ಲರೆಗ್ಲ ಆಯ್ಜಿ, ಬೇಲೆಲ ಆವೊಡು. ಅಂಚಾದ್ ಮೇರ್ ಕದಿಕೆ ಕನತುದು ಕದಿಕೆನ್ ಕಟುದು ದೀಯೆರ್. ಅಂಚನೆ ಪೂ ಕೊಯ್ದು ಪೂಲ ಕಟುದು ದೀಯೆರ್. ಉಂದು ಪೂ ತೂಲೆ, ಉಂದು ಏತ್ ಶೋಕುಂಡು. ಉಂದು ನಮ್ಮ ಉಡುಪಿರ್ದ್ ಕನದಿನಂಚಿನ ಪೂ. ಅಂಚ ಬಾರಿ ಲಾಯ್ಕದ ಪೂ ಅವು, ಬಾರಿ ಲಾಯ್ಕ್ ತಿಕ್ಕುದುಂಡು. ಮಾರುಗ್ 100 ರೂಪಾಯಿಗೆ ಯಾವೊಲಿ.
ಅಂಚನೆ ಎಂಕಲ್ನ ಗಣಪತಿ ದೇವೆರ್ನ ಪೀಠ ಉಂದು ನೆಲ್ಲ ಪೊರ್ಲುಡು ದೆಕ್ಕುದು ಒಚ್ಚಿದ್ ಮಾತ ದೀತೆರ್. ಕರ್ಮುಲ್ನ ಮಾತ ತುಂಡು ಮಲ್ತುದು ತಯಾರು ಮಲ್ತ್ ದೀತೆರ್.
ಅಬ್ಬಾ, ಬೇಲೆ ಮಲ್ತ್ ಮಲ್ತದ ಎಂಕ್ ಕ್ಯಾಮರಾದ ಎದುರು ಬತ್ತ ಉಂತರಿಗೆ ಆಯ್ಜಿ. ದಾಯೆ ಪನ್ನಗ ಬೇಲೆ ಮಸ್ತ್ ಇತ್ತುಂಡು.
ನನೊಂಜಿ ಬೇಲೆ ದಾದನ್ನಾಗ ಗಣಪತಿ ದೇವೆರೆಗ್ ದೋಸೆ ಮಲ್ಪರೆ ಉಂಡು. ಅಂಚನೆ ಒಂಜಿ ಯಾನ್ ದೇವೆರೆಗ್ ಮೋದಕ ಮಲ್ಪೆ ಪಂದ್ ಪೋಯಿ ಸಲಲ ಮಲ್ದೆ, ಈ ಸಲ ಒಂಜಿ ಮಲ್ಪೊಡು ಪಂದ್. ಅಂಚಾದ್ ಇತ್ತೆ ಸುಮಾರು ಬೇಲೆ ಆಂಡ್. ಅಂಚ ನನ ಅರೆಗ್ ಆರು ಬೊಕ ದುವಿ ದೇವಸ್ಥಾನ ಪೋತೆರ್ ತೀರ್ಥ ಕಂಡ್ರೆಗ್. ಮಾತ ರೆಡಿ ಮಲ್ತ್ ಆತುಂಡು. ಮಾತೆರೆಗ್ಲ ಚೌತಿ ಪರ್ಬದ ಎಡ್ಡೆಪ್ಪುಲು. ಮಾತೆರೆಗ್ಲ ಗಣಪತಿ ದೇವೆರ್ ಮಾತ ವಿಘ್ನನ್ ಮಾತ ನಿವಾರಣೆ ಮಲ್ತುದು ಆಯುಷ್ಯ ಆರೋಗ್ಯ ಮಾತ ಕೊರ್ದು ಕಾಪಾಡ್ ಪಂದ್ ಯಾನ್ ಕೇನೊಂಬೆ. ಮಾತೆರೆಗ್ಲ ಎಡ್ಡೆ ಆವಡ್. ಅಂಚನೆ ಚೌತಿ ಪರ್ಬ ಮಾತೆರ್ಲ ಗಮ್ಮತ್ ಮಲ್ಪುಲೆ. ಅಂಚನೆ ನಮ್ಮ ಇಲ್ಲಡ್ಲ ಇನಿ ಇನಿ ಚೌತಿದ ಗಣಪತಿ ದೇವರೆಗ್. ಅಂಚನೆ ಯಾನ್ ವೀಡಿಯೋ ನಿಕಲ್ನೊಟ್ಟುಗು ಮಾತೆಲ್ಲ ಶೇರ್ ಮಲ್ಪುವೆ. ಅಟಿಲ್ದ ವೀಡಿಯೋ ಮಾತ ಎಂಕ್ ಶೇರ್ ಮಲ್ಪರೆ ಆತುಜಿ, ದಾಯೆ ಪನ್ನಗ ಬೇಲೆ ಆವೊಡು ಪಂದ್. ಬೇಲೆದ ಇಡೀಟ್ ಕ್ಯಾಮರಾ ಪತೊಂದು ಉಂತುಂಡ ಬೇಲೆನೆ ಆಪುಜಿ. ಐಕೋಸ್ಕರ ಯಾನ್ ದಾಲ ವೀಡಿಯೋ ಮಲ್ಪರೆ ಪೋತುಜಿ ಯಾನ್. ಅಂಚ ಏತ್ ಪೂರ ಬಗೆ ಮಲ್ತ್ ಏನ ಎಂಚಿನ ಬೊಕ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ ಯಾನ್. ಅಂಚ ಇನಿ ಪುದ್ದರ್ದ ವನಸುಲ ಇನಿಯೇ ಕೋಡೆ ಪಾಡ್ದುಂಡು, ಕೊರಲ್ ಕಟ್ಟುದುಂಡು. ಅಂಚ ಇನಿ ವನಸ್, ಅಂಚ ವನಸುದ ಮಾತ ತಯಾರು ಮಲ್ದೆ, ಏನ ಪೂರ ಮಲ್ದೆ ಅಂತ ತೋಜ್ಪಾವೆ ನಿಕುಲು ಬೊಕ್ಕ.
ಅಂಚನೆ ಅಟೀಲ್ ಮಾತ ಆಂಡ್. ಅಟೀಲ್ ಒಂದು ಕಡಲೆ ಬೇಳೆದ ಪಾಯಸ ಮಲ್ತಿನಿ. ಅಂಚನೆ ಮೇರ್ ಮೂಲು ಮಾತ ಕರ್ಮುದ, ನಮ್ಮ ಇಲ್ಲಡ್ ಕರ್ಮುದ ಗಣಪತಿನ್ ದೀಪಿನ. ಅಂಚ ಮೇರ್ ಅವೆನ್ ಆತೇ ಒಂಜಿ ಸೂಕ್ಷ್ಮಡ್ ಬಾರಿ ಪೊರ್ಲುಡು ದೀವೊಂದುಲ್ಲೆರ್. ಉಂದು ವೀಡಿಯೋ ಮಲ್ಪುನು ಎನ್ನ ಮಗಲ್, ಬಾರಿ ಲಾಯ್ಕ್ ಮಲ್ದೊಲು ವೀಡಿಯೋ. ಎಂಕ್ ವೀಡಿಯೋ ಮಲ್ತೊಂದು ಕುಲ್ನಾತ್ ಪುರ್ಸೊತು ಇತ್ತುಜಿ. ಅಂಚ ಸಾನಿಧ್ಯ ವೀಡಿಯೋ ಮಲ್ತಿನಿ ಉಂದು. ಅಂಚನೆ ಯಾನ್ ಮೂಲು ಬಚ್ಚಿರೆದ ಮಾಲೆ ಮಲ್ತೊಂದುಲ್ಲೆ. ಎನ್ನ ಮಾತ ಬೇಲೆ ಆಯಿ ಬೊಕ್ಕ ಕೋಡೆ ಮಲ್ಪುನೇಟ್ ಇತ್ತೆ ಬಚ್ಚಿರೆದ ಮಾಲೆ. ಅಂಚ ಕೋಡೆ ಆತುಜಿ, ಅಂಚ ಇತ್ತೆ ಕಡೇಕ್ ಇತ್ತೆ ಬಚ್ಚಿರೆದ ಮಾಲೆ ಮಲ್ತೊಂದುಲ್ಲೆ ಯಾನ್. ಒಂಜಿ ಮಲ್ತಿನಲ ಸರಿ ಆತುಜಿ, ಐಕೋಸ್ಕರ ಗೆತ್ತುದು ಅವೆನ್ ಪೊರ್ಲು ಮಲ್ತುದು ಮಲ್ಪೊಡು ಪಂದ್ ಯಾನ್ ಮೂಲು ಮಲ್ತೊಂದುಲ್ಲೆ. ಬಚ್ಚಿರೆದ ಮಾಲೆ ಇಲ್ಲಡ್ ಮಲ್ತೊಂದಿತ್ತುಂಡ ಗೊತ್ತಾಪುಂಡು, ಯಾನ್ ಮಲ್ದುಜಿ. ಅಂಚ ಇತ್ತೆ ದಾದನ ಒಂಜಿ ಫ್ಯಾಷನ್ ಇಂಚ ಮಲ್ಪುಗನ ಅಂಚ ಇಂಚನೆ ಮಲ್ತಿನಿ. ಅಂಚ ಬಾರಿ ಲಾಯ್ಕ್ ಆತುಂಡು ಕಡೆಕ್ಲ.
ಪಾಲ್ ಕೂಡ ಓಪನ್.
ಓಕೆ, ಒಂಜಿ ಬೂಡಂದೆ ಕತ್ತಿ ಬರ್ತದೆ ಪಾಸ್ ಮಾಡ್ಲಿ.
ಕರ್ಮುದ ಗಣಪತಿ ತಯಾರಾಂಡ್. ಅಂಚನೆ ದೇವೆರೆಗ್ ಮಾತ ಪೂ ಮಾತ ಪಾಡಿಯೆರ್. ಅಗರಬತ್ತಿ ಪೂರ ಪೊತ್ತಾಂಡ್. ಅಂಚನೆ ದೇವೆರ್ನ ಪೂಜೆ ನನ ಆವರುಂಡು. ಅಂಚನೆ ಒಂಜಿ ವಿಡಿಯೋನು ನಿಗುಲು ಸ್ಕಿಪ್ ಮಲ್ಪಂದೆ ತೂಲೆ, ಎಂಕಲ್ನಿಲ್ಲದ ಒಂಜಿ ಗಣಪತಿ ದೇವೆರ್ನ ಪೂಜೆ ಎಂಚ ಮಲ್ಪುವ ಪಂದ್. ಚೌತಿ ಪೂಜೆ ಆಂಡ್. ಅಂಚನೆ ನನ ವನಸ್ ಮಲ್ಪೊಡು. ಐರ್ದ್ ದುಂಬು ಒಂಜಿ ಬಲಸ್ ದೀವರುಂಡು. ಯಾನ್ ಮೂಲು ಕಡಲೆ ಬೇಳೆದ ಪಾಯಸ, ಬೆಂಡೆದ ಗಸಿ, ಅಂಚನೆ ತೇವು ಪದ್ಪೆದ ಕೈಪು, ಕಚ್ಚುಂಬರ್, ಅಂಚನೆ ಪೀರೆದ ಸುಕ್ಕ, ಮೂಲು ತಿಮರೆದ ಚಟ್ನಿ ಮಾತ ಬಗೆ ಮಲ್ತೆ. ಅಂಚನೆ ಮೇರ್ ನನ ಉಂದೆನ್ ಬಲಸ್ ದೀವರುಂಡು. ಐನೀರೆ ಎಂಕುಲು ಬಲಸ್ ದೀಪಿನ ಕ್ರಮ ದಾಯೆ ಪನ್ನಗ ಉಂದು ಕುಟುಂಬದ ಇಲ್ಲ ಅವರೆ ಪೋದು ಅಂಚ ಮೇರೆ ಬಲಸೊಂದುಲ್ಲೆರ್ ಮೂಲು.
ಬಾರಿ ಶೋಕ ಆಗ್ತದೆ.
ಎಂಕ್ ಬಾರಿ ಶೋಕ ಆತುಂಡು, ಬಾರಿ ಶೋಕ ಆತು, ಬಾರಿ ಶೋಕ ಆತುಂಡು, ಟೇಸ್ಟ್ ಆತುಂಡು. ನಿಬ್ಬು ಮಾಡ್ತೀನ ಅಮ್ಮ ಟೇಸ್ಟ್ ಆತು.
ವಿಡಿಯೋ ನನಲ ಕಂಟಿನ್ಯೂ ಉಂಡು. ಯಾನ್ ಒಂದು ವಿಡಿಯೋ ನನಲ ಲಾಂಗ್ ಆಪುಂಡು ಪಂದ್ ಇನ್ನಿತ ವಿಡಿಯೋ ಯಾನ್ ಮುಗಿತೊಂದುಲ್ಲೆ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಲ್ಪೆ. ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ತುಳುವೆದಿಗ್ support ಮಲ್ಪೆರೆ. ನನ ನೆಕ್ಸ್ಟ್ ವಿಡಿಯೋ ತಿಕ್ಕುವ. ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.